ನೋಡು, ಸೀರೆ ಎಷ್ಟು ಲಾಯಕಾಗಿ ಎಷ್ಟು ಲಕ್ಷಣವಾಗಿ ಕಂಡದು ಅಂತ. ಹಿಂಗೆ ಮೈ ತುಂಬ ಸೀರೆ ಉಟ್ಕೊಂಡು ಲಕ್ಷಣವಾಗಿ ಅಚ್ಚುಕಟ್ಟಾಗಿ ಹಣೆಗಿಕ್ಕೊಂಡು ಚೆನ್ನಾಗಿರು, ಆಯ್ತಾ? ಹ್ಞೂ, ಸರಿ ಕಣಜ್ಜಿ, ಆಯ್ತು. ಯಾಕವ, ಯಾಕೆ ಸಪ್ಕಿದೀಯೇ? ಏನು ಇಲ್ಲ ಕಣಮ್ಮ. ಹೇಳಿರೋದೆಲ್ಲ ಅರ್ಥ ಆಗತ್ತಾನೆ. ನಿಮ್ಮಪ್ಪ ಹೇಳವನೇ ಹೇಳ್ಬಿಟ್ಟು ನೀನು ಒಪ್ಕೊಂಡಿರೋದಕ್ಕೆ ನಿನ್ನ ಜೈಲಿಂದ ಬಿಡ್ಸಿರೋದು. ಗಂಡನ ಮನೆ ಅಚ್ಚುಕಟ್ಟಾಗಿ ಬಾಳ್ತೀನಿ, ಮಗಿ ನೋಡ್ಕೊಂಡು ಚೆನ್ನಾಗಿರ್ತೀನಿ ಅಂದಿದ್ಕೆ ಚೆನ್ನಾಗಿರ್ಲಿ ಬಿಡ್ಸ್ಲ ಮಗ ಅಂತ ನಾವೆಲ್ಲ ಹೇಳಿವಿ. ನಿಮ್ಮ ಅವನುವೇ ನಿಮ್ಮ ಅಮ್ಮನೂ ಹೇಳೋಳೆ ಗಂಗೆ, ಸರಿಯಾ? ನಿಮ್ಮ ಚೆನ್ನಾಗಿ ಬಾಟ ಮಾಡ್ಕೊಂಡು ಯಾಕಾರ ಬುಡ್ಸ್ಕೊ ಬಂದು ಅಂತ ಇನ್ನೊಂದ್ಸತಿ ನಿಮ್ಮ ಅಪ್ಪನ್ಗೆ ಅನ್ಸ್ಬಾರ್ದು ನೀನು. ಇರಕಾಯ್ಕಿಲ್ಲ ಇರಕಾಯ್ಕಿಲ್ಲ, ಸದಾಯ್ತೀನಿ ನಾನು, ಬುಡ್ಸ್ಕೊಂಡೋಗಿ ಬುಡ್ಸ್ಕೊಂಡೋಗಿ ಅಂತ ಗ್ವಾಗಿರ್ದಿರೋದು ಕಷ್ಟಯಾ ಬುಡ್ಸ್ಕೊ ಬಂದಿರೋದು. ಇನ್ಮೇಲೆ ಅಚ್ಚುಕಟ್ಟಾಗೆ ಇರೋದ್ ಕಲಿಬೇಕು, ಬಾಟ ಮಾಡ್ಕೊಂಡು ಹೋಗ್ಬೇಕು. ಐಕ್ಲಂಗೆ ಚಂಗ್ ಚಂಗ್ಲಂಗೆ ಆಡ್ಕೊಂಡು ನಿಂತ್ಕೊಂಡ್ರದ. ಇನ್ಮೇಲೆ ಚೆನ್ನಾಗಿರ್ತೀನಿ ಕಣಜ್ಜಿ. ಮಗ ನಿಮ್ಮ ಅಪ್ಪನವೇ ಕರ್ಕ ಬರೋದೇ ಬೇಡ, ಹಂಗೆ ಹಿಂಗೆ ಅಂತಿತ್ತು. ಅಯ್ಯೋ ನೋಡು, ಹಂಗಂದ್ರೆ ಅದದ, ಕರ್ಕ ಬರಬೇಡ ಅಂದ್ರೆ ಅದದ ಅನ್ಕೊಂಡು ಒಪ್ಕೊಂಡು ಕರ್ಕ ಬಂದದೆ. ನಾವೆಲ್ಲ ಹೇಳಿದ್ಕೆ. ಇಲ್ಲಾಂದ್ರೆ ನೀನು ಕರ್ಕಡೆ ಬರೋಂಗಿಲ್ಲ, ಆಯ್ತಾ? ಅದಕ್ಕೆ ಹೇಳ್ತೀನಿ ಅವ ನಾನು ಹೇಳೋದು ಕೇಳು, ಅರ್ಥ ಮಾಡ್ಕೊ. ಇನ್ಮೇಲಾದ್ರೂ ಇಲ್ಲಿ ಗಂಟ ಆಗಿದಾಯ್ತು, ಹೋಗಿದೋಯ್ತು. ಯಾರು ನಡೆಯೋ ಮನ್ಸ ಎಡಗ್ದನ ಇರಕ್ಕಿಲ್ಲ ಎಲ್ಲಾರು. ನಾನು ಹೇಳೋದು ಕೇಳು, ಆಯ್ತು, ತಪ್ಪು ಮಾಡಿದಿಲ್ಲ ಅನ್ನಕ್ಕಿಲ್ಲ. ಇನ್ಮೇಲಾದ್ರೆ ತಿತ್ಕೊಂಡು ಎರಡನೇ ಅವಕಾಶ ಯಾರಿಗೂ ಸಿಗಕ್ಕಿಲ್ಲ, ನಿನಗೆ ಸಿಕ್ಕದೆ, ಆಯ್ತಾ? ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿ ಇತ್ಕೊಂಡು ನಿನ್ ಗಂಡಂಗೆ ಅಡುಗೆ ಪಡ್ಗೆ ಮಾಡ್ಕೊಂಡು ಮಗಿನ ಚೆನ್ನಾಗಿ ನೋಡ್ಕೊಂಡು ಸ್ಕೂಲ್ ಕಳ್ಸ್ಕೊಂಡು ಲಕ್ಷಣವಾಗಿರು. ಇನ್ಯಾವ ಸವಾಸು ಬೇಡ. ಅಪ್ಪ, ನಿನ್ನ ಮತ್ತೆ ನಿನ್ನ ಗಂಡ ಒಳ್ಳೆಯರಾಗಿರೋದಕ್ಕೆ ಬಂದು ಹೆಂಗೋ ಸಂಸಾರ ಸರಿ ಮಾಡ್ಬೇಕು ಅಂದ್ಬಿಟ್ಟು ನಿಮ್ಮ ಅತ್ತೆ ಬಂದಿದ್ಕೆ ನೀನು ಫೋನ್ ಮಾಡಿದ್ಕು ತಲೆಗೆಡ್ಸ್ಕೊಂಡಿದ್ದಿಲ್ಲ ಅವನು. ನಿಮ್ಮ ಅತ್ತೆ ಬಂದಿಕ್ಕೆ ಹೇಳುದ್ಲಲ್ಲ, ಆಮೇಲೆ ನಿನ್ನ ಗಂಡನೇ ಬಂದಿದ್ದ ಅವತ್ತೊಂದು ದಿವಸ ಬಂದು ಹಿಂಗೆ ಕರ್ಕ ಬನ್ನಿ ಬೇಲ್ ಕೊಟ್ಬಿಟ್ಟು ಅನ್ಕೊಂಡು ಹೇಳ್ದ ಅಂದ್ಬಿಟ್ಟು, ಏನೋ ಒಂದು ಸಂಸಾರ ಸರಿಯಾಲಿ, ನನ್ನ ಮಗಳ ಜೀವನ ಹಾಳಾಯ್ತದೆ ಅಂದ್ಬಿಟ್ಟು ನಿನ್ನ ಮಗ ಯತ್ನೆ ಮಾಡಿ ಸಾಕಾಯ್ತಿದ. ಅದನ್ನೇ ಹಿಂಗೆ ಹಿಂಗೆ ಮಾಡ್ಕೊಬಿಟ್ಲ, ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಜೈಲು ಸೇರ್ಕೊಬಿಟ್ಲ ಇರೋಳೊಬ್ಳು ಮಗಳು ಅಂತ ಯತ್ನೆ ಮಾಡ್ತಿದ್ದವ ನಿಮ್ಮಪ್ಪ, ಆಯ್ತಾ? ಅವ್ನು ಹೇಳ್ಕೊಳ್ದವ್ರು ನನಗೆ ಗೊತ್ತು ಅದೆಲ್ಲವ, ನಾನು ಕೂಡ್ಲೆ ಹೇಳೋನೆ, ಆಯ್ತಾ? ಏನು ನೀನು ಇನ್ಮೇಲಾರಿ ಆಗಿದಾಯ್ತು ಹೋಗಿದಾಯ್ತು ಅನ್ಕೊಂಡು ಚೆನ್ನಾಗಿರ್ಬೇಕು. ಆಮೇಲೆ ಇನ್ನೊಂದು ಮುಖ್ಯ ದಿವಸ ಮಗ, ನೀನು ಹಂಗೆ ಹಿಂಗೆ ಎದ್ದ ಬಿದ್ದ ಅನ್ಕೊಂಡು ಮೊದ್ಲಾಡಂಗೆ ಆಡಿದ್ರಂತೂ ನಾವು ಅಲ್ಲೇ ನಾವು ಹೇಳ್ಬಿಟ್ಟೆ ಬಂದೀವಿ ನಾವು ಜೈಲಲ್ಲಿ. ಇವಳು ಮಾಮೂಲಿ ಯಥ ಪ್ರಕಾರ ತಗೊಂಡ್ರು ಮತ್ತೆ ನಾವು ಕಳಿಸ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿರೋದು. ನಿನ್ನ ನಗ್ನಾಗಿತ್ತ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂದ್ರೆ ತಿರ್ಗಾ ನಿನ್ ಜೈಲ್ಗೆ ಹೋಗಿ ಮುದ್ದೆ ಮುರಿಬೇಕಾಯ್ತದೆ, ಆಯ್ತಾ? ನಿನ್ನೇನು ಕಡ್ದು ಕಟ್ಟೆಕಂತ ಕೆಲಸ ಇದ್ದದ? ನಿಮ್ಮ ಅತ್ತೆ ನಿಮ್ಮ ಮಾವನು ಇಲ್ಲೇ ಇರ್ತಾರೆ. ಏನು ಅಲ್ಲಿಗೆ ಬಂದಾರ ಬಂದಿರ್ತಾನೆ ಏನು ಈಗ ನಮಗೆ ಮಾಡ್ಬೇಕು, ನಮ್ಮ ಸೊಸೆರು ಅನ್ನಗೆ ತಾನೆ ಅವರು ಆಸೆ ಮಾಡೋದು. ಮಾಡು, ಇಟ್ಟು ಮಾಡಿಕೊರೇನು ಸಮದೋದಿಯಾ? ಸಮದೋದಿ ಹೇಳು, ಇಟ್ಟು ಮಾಡಿಕಕ್ಕೆ ಏನು ರೋಗ? ಬಂದಾಗ ಬಂದಾಗ ಅಚ್ಚುಕಟ್ಟಾಗಿ ಮಾತಾಡ್ಸು, ಕೈಗೆ ನೀರು ಕೊಟ್ಟು ಊಟಕ್ಕಿಕ್ಕು, ಚೆನ್ನಾಗಿ ಕುತ್ಕೊ ಮಾತಾಡು, ಕತೆ ಆಡು, ಅದು ಮಾಡ್ಕೋಬೇಕು ಹೊರ್ತು ಹಿಂದ್ಲು ಮುಂದ್ಲದ ಹರಿಕತೆ ಊದ್ಕೊಂಡು ನಿನ್ನ ಸಂಸಾರ ಮಾತ್ರ ಹಾಳು ಮಾಡ್ಕೊಂಡ್ರೆ ಅದಕ್ಕೆ ನೀನೇ ಹೊಣೆ ಹೊರ್ತು ಯಾರು ಹೊಣೆ ಅಲ್ಲ. ಇಷ್ಟೆಲ್ಲ ಆದ್ರೂ ಸೇರ್ಸ್ಕೊಡನೆ ಪುಣ್ಯಾತ್ಮ. ಬೇರೆಯವರಾಗಿದ್ರೆ ಬೇಡ ಬೇಡ ಅವ್ಳು ಸವಸ್ವೇ ಇಷ್ಟೆಲ್ಲ ಇದಾದ್ಮೇಲೆ ಅನ್ನೋದು. ಅಂಥದ್ರಲ್ಲಿ ಅವನು ಯಾವುದೇ ಇದನ್ನು ಮಾಡ್ಕೊಳ್ದಂಗೆ, ಬೇಜಾರು ಮಾಡ್ಕೊಳ್ದಂಗೆ ಮಗಿನ ಮಕ ನೋಡ್ಕೊಂಡು ಅವನು ಸೇರ್ಸ್ಕೊಳಕ್ಕೆ ಒಪ್ಪನೆ, ಆಯ್ತಾ? ಈಗ ಬಂದ್ರುವೆ ನೀನು ಹೇಳ್ಬೇಕು, ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಅಂತ ಅವ್ರ ಮುಂದ್ಗಡೆ ಹೇಳ್ಬೇಕು. ಅದಕ್ಕೆ ಇಲ್ಲಾಂದ್ರೆ ಅಲ್ಲಿಂದನೇ ಅತ್ತಾಗೆ ಕಳ್ಸವು, ಇಲ್ಲಿ ನಾಲ್ಕು ಮಾತು ಹೇಳ್ಬೇಕು ಅಂದ್ಬಿಟ್ಟೆ ಹೇಳ್ಬಿಟ್ಟು ಕಳಿಸಿ ಅಂತಾರೆ ಹೇಳೋಳೆ ನಿಮ್ಮ ಅತ್ತೆನೂ ನಿನ್ನ ಗಂಡವೇ. ಅದಕ್ಕೆ ಹೇಳ್ಬೇಕು ಅಂದ್ಬಿಟ್ಟೆ ನಾವು ಇಲ್ಲಿ ಕರ್ಸ್ಕೊಂಡಿರೋದವ. ನಾಳೆಗೆ ಬಂದ್ರು ಅವರು ನೀನು ನಗ್ನಗಿತ ಒಪ್ಕೊ, ನಾನು ಚೆನ್ನಾಗಿರ್ತೀನಿ ಅಂತ. ಇಲ್ವಾ ಇವತ್ತೇ ನಮ್ಮ ಕುಟ್ಲೆ ಹೇಳ್ಬಿಡು, ನಾವು ಹೋಗಕ್ಕೆ ಇಷ್ಟ ಇಲ್ಲ ನನಗೆ, ನಾನು ಇಲ್ಲೇ ಇರ್ತೀನಿ ಅಂತ. ಅದಕ್ಕೂ ಸರಿನೇ, ಆಯ್ತಾ? ನಿನ್ನ ಗಂಡನ ಮನೆ ಇರ್ತೀನಿ ಅಂದಿದ್ದಕ್ಕೆ ಬುಡ್ಸ್ಕೊ ಬಂದಿರೋದು. ನೀನೇನಾದ್ರು ಇರಕ್ಕಿಲ್ಲ ಗಿರಕ್ಕಿಲ್ಲ ಅಂತ ಅಂದ್ರೂ ನಿಮ್ಮಪ್ಪ ಇರ್ಸ್ಕೊಳಕ್ಕೆ ಒಪ್ಪಕ್ಕಿಲ್ಲ ಇಲ್ಲಿ.
ತಿರ್ಗಾ ಕಳಿಸ್ತಾನೆ ಜೈಲಿಗೆ. ಹೆಂಗೆ ಮಾಡಿ ಹೇಳು. ನಿನ್ನ ತೀರ್ಮಾನ ಏನಿದ್ದು ಹೇಳು. ನಾಳೆ ದಿವಸಕ್ಕೆ ಅವ್ರು ಬಂದ್ಮೇಲೆ ನೀನು ಅತ್ತಾಗಿ ತಗಿದ್ ಮಾಡೋದು ಬೇಡ. ಅಜ್ಜಿ, ಇಲ್ಲಿ ಗಂಟ ಆಗಿದಾಯ್ತು, ಹೋಗಿದೋಯ್ತು. ಇನ್ನು ನನ್ನ ಸಂಸಾರ ಹಾಳು ಮಾಡ್ಕೊಂಡ್ರೆ ನಾನು ಮನ್ಸನ್ ಕುಲ್ವಾ? ಹೆಂಗೋ ಒಂದು ಅವಕಾಶ ಸಿಕ್ಕದೆ ನನಗೆ. ನೀವೆಲ್ಲ ಸೇರಿ ಅವಕಾಶ ಇಸ್ಕೊಟ್ಟಿದ್ದೀರಿ. ಇನ್ಮೇಲೆ ನಾನು ಚೆನ್ನಾಗಿ ಬಾಳ್ಟ ಮಾಡ್ಕೊಂಡು ನನ್ನ ಗಂಡನ ಮನೇಲಿ ಇರ್ತೀನಿ. ನನ್ನ ಸಂಸ್ಬಿಡಿ. ಇಲ್ಲಿ ಗಂಟೆ ಏನಾಯ್ತು ಅದಕ್ಕೆಲ್ಲ ನಮ್ಮ ಅಮ್ಮನ ಮಾತು ಕಟ್ಕೊಂಡು ಕಟ್ಕೊಂಡು, ನಮ್ಮ ಅಮ್ಮನ ಮಾತು ಕಟ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ. ಯಾವತ್ತು ತಾಯಿ ಆದಳು ಒಳ್ಳೆ ರೂಟ್ ತೋರಿಸ್ಬೇಕು ಮಕ್ಳಿಗೆ. ನಮ್ಮವ್ವ ಹಂಗೆ ದಾರಿ ತೋರಿ ನನ್ನ ಜೀವನ ಹೇಗೆ ಹಿಂಗಾಯ್ತಿತ್ತು. ನಮ್ಮವ್ವ ನಾನು ಏನಂದ್ರು ನಾನು ಏನು ಮಾಡೋದು ಸರಿ ಸರಿ ಅನ್ಕೊ ಬಂದ್ಲು. ತಪ್ಪು ಸರಿ ಅನ್ನೋದು ಹಿಂಗಂದಾಗ್ಲೇ ತಾನೇ ಮಕ್ಳುಗಳಿಗೆ ನಾನು ಮಾಡೋದು ಸರಿ ಅನ್ಸೋದು. ತಾಯಿ ಆದವಳು ಏನಿದ್ರು ತಿದ್ದಕ್ಕೆ ಒಳ್ಳೇದೇ ಅದು ಕೆಟ್ಟದೇ ಅದು ಅನ್ನೋದನ್ನ ನಮಗೆ ರೂಮ್ ಮಾಡಿಕೊಡ್ತಾನೆ. ಹೆಂಗೋ ಗಂಗಮ್ಮ ಹೆಂಗೋ ನಮ್ಗೆ ಒಳ್ಳೇದೇ ಹೇಳ್ಕೊಡ್ತಿತ್ತು. ಎಲ್ಲ ಸರಿಯಾಗಿರೋದು ಅನ್ನೋ ಸಮಯಕ್ಕೆ ನನ್ನ ಬಂದು ಕರ್ಕೊ ಹೋಗಿರ್ತಾನೆ. ನನ್ನ ತಪ್ಪಾಯ್ತು. ಇಲ್ಲಿ ಗಂಟೆ ಏನಾರೇ ಆಗಿರ್ಲಿ, ಇನ್ನು ಮುಂದಕ್ಕೆ ಅಪ್ಪನ ಹೆಸ್ರಿಗೂ ನಿಮ್ಗಳ ಹೆಸ್ರಿಗೂ ನಾನು ಕೆಟ್ಟ ಹೆಸ್ರು ಬರ್ದಂಗೆ ನಾನು ನಡ್ಕೋತೀನಿ. ಅಷ್ಟೇ ಕಣ್ಮಗ, ನಮಗೂ ಬೇಕಾಗಿರೋದು. ಹೆಂಗೋ ನೀನು ಅಚ್ಚುಕಟ್ಟಾಗಿದ್ಬಿಟ್ರೆ ನೋಡು, ಇಂಥವ್ರು ಹಿಂಗೆ ಒಪ್ಸಿದ್ರು, ಹಿಂಗೆ ಒಪ್ಸಿಟ್ ಕರ್ಕೊ ಬಂದಿದ್ಕುವೆ ಹೆಂಗೋ ನೆಮ್ಮದಿಯಾಗ ಅದೇ ಹೆಣ್ಣು ಅನ್ನೋದನ್ನ ನಮ್ಗೆ ಅಷ್ಟೇ ಸಾಕು. ಇನ್ನೇನು ಬೇಕು ನಮಗೆ? ನಮ್ಗೆ ಇನ್ನೇನು ಬೇಕು ಮಗ? ನಮ್ಗೆ ಅಷ್ಟೇ ಸಾಕು ಕಣವ, ಆಯ್ತಾ? ಮಾತಾ ತಂದು ಕೊಟ್ಬಿಡು ನೀನು ಅಷ್ಟೇ, ನಮ್ಗೆ ಇನ್ನೇನು ಬೇಡ. ಆಯ್ತು ಅಮ್ಮ, ಹೆಂಗೋ ಸದ್ಯಕ್ಕೆ ನೀವೆಲ್ಲ ಸೇರ್ಕೊಂಡು ನನ್ನ ಬುಡ್ಸ್ಕೊಂಬಂದು ಸರಿ ಆಯ್ತು. ಇಲ್ಲ ಅಂದಿದ್ರೆ ತಿಗಣೆ ಸೊಳೆಕ ಕಟ್ಸ್ಕೊಂಡು ಅಲ್ಲೇ ಇರ್ಬೇಕಾಗಿತ್ತು.
ಏನಂತಿದ್ಲು ನಿಮ್ಮ ಅವ್ವೆ? ಏನಂತಿದ್ಲು?
ಏನೂ ಇಲ್ಲ, ಹೋಗ್ಬೇಡ ಇರು ಅಂತಿತ್ತು.
ಇರು ಜೊತೆಲಿ ಜೊತೆಕತಿಯಾಗಿ ಅಂತಿದ್ಲ. ನೋಡಿ ಎಷ್ಟು ಮಟ್ಟಕ್ಕೆ ಮಾತಾಡೋಳೆ. ಎಲ್ಲರೂ ಹೋಗಿ ಜೀವನ ಸರಿ ಮಾಡ್ಕವ ಇರು, ನಿನ್ ಗಂಡ ಮನೆ ನಮ್ದೇನೋ ಆಯ್ತು, ನೀನು ಚೆನ್ನಾಗಿರೋ ಅನ್ನೋದು ಹೇಳೋದು ಬರ್ನಿಲ್ಲ ಅವಳು ಬಾಯ್ಲಿ. ಯಾವ ಥರ ಹೇಳೋಳು ನೋಡು ಮತ್ತೆ. ಚೆನ್ನಾಗಿ ಕಲಿಯೋಣ ಅನ್ಕೊಂಡ್ವಿ ಅಂತ ಹೇಳ್ಕೊಡ್ತಿದ್ಲೇನೋ ನೋಡ್ತೀನೋ, ಹೇಳ್ತೇವಿ ಕೇಳು. ನೋಡು ಎಲ್ಲವೇ ಪಾಪ ಬಂದು ಕಾರಣ ನಿಮ್ಮ ಅತ್ತೆ ಇಷ್ಟೆಲ್ಲ ಆದ್ರೂ ಹೆಂಗೋ ನನ್ನ ಮಗನ ಮನೆ ಬೆಳಕಾಲಿ, ನನ್ನ ಮಗಿಗೆ ನೆಮ್ಮದಿ ಅಲ್ಲಿ ಅಂದ್ಬಿಟ್ಟು ಇವತ್ತು ಬಂದು ಅವಳು ಕೇಳ್ತಾವಳೆ. ಇಷ್ಟೆಲ್ಲ ಆಗಿದ್ರು ಯಾವ ಬರ್ತಿದ್ಲು ಅತ್ತೆ? ಏನಾರು ಮಾಡ್ಕೊಳ್ಳಿ, ನನ್ಗೆ ಏನು ಅನ್ಕೊಂಡಿರೋಳು ಅಂತದ್ರಲ್ಲಿ ಪಾಪ. ಉಳಿಸ್ಕೊಂಡು ಬಾಯಾಟ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ಪಾಪ ಬಂದು ಕೇಳ್ಬೇಕು ಅನ್ನೋದೇನಿತ್ತು? ಏನಾರು ಮಾಡ್ಕೊಳ್ಳಿ. ಆಳ್ ಬಿದ್ದೋಲ್ ಏನಾದ್ರು ಬೇರೆ ಆಗಿದ್ರೆ ಆದ್ರೂ ಅವಳು ಅದೆಲ್ಲ ಮನ್ಸಿನ ತೆಗ್ದಾಕ್ಬಿಟ್ಟು ಹೆಂಗ ನನ್ನ ಮಗನ ಸಂಸಾರ ಸರಿಯಲ್ಲ ಅಂತ ಅವಳು ಆಸೆ ಮಾಡ್ತಾವಳೆ. ಅವಳೇ ಆಸೆ ಮಾಡಿದಾಗ ನಾವು ಮಾಡೋದು ಬೇಡವಾ ಅಂದ್ಬಿಟ್ಟು ಗಂಗೆ ಅಮ್ಮನೇ ಹೇಳಿದ್ದು. ಅಪ್ಪನಿಗೆಲ್ಲ ಹೇಳಿ ಕರ್ಕೊಬರದ, ಅವಳ ಸಂಸಾರ ಸರಿ ಮಾಡೋದ, ಇರೋಳೊಬ್ಳು ಮಗಳನ್ನ ನಾವು ಜೈಲಲ್ಲಿ ಇರ್ಸಿದ್ರೆ ಯಾವ್ದಕ್ಕೆ ಪ್ರಯತ್ನಕ್ಕೆ ಅನ್ಕೊಂಡೆಲ್ಲ ಇದು ಮಾಡೋಳೆ. ನೀನು ಯಾವುದೇ ಕಾರಣಕ್ಕೂ ನೀನು ನಿಮ್ಮ ಅವ್ವನ ಬುದ್ಧಿ ಕಲಿಬೇಡ. ನೀನು ನಿಮ್ಮವ್ವ ಯಾವ ಥರ ಬುದ್ಧಿ ಕಲ್ತಿ ನಮ್ಮ ಮನೆ ಹಾಳಾಗಿದ್ ನೋಡಿ ನೀನು. ಆ ಮಗನಿಗೆ, ನನ್ನ ಮಗನಿಗೆ ಇಲ್ದೋದನ್ನ ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ನಮ್ಮ ಮನೆನೇ ಹಾಳು ಮಾಡಿ ಗುಡ್ಸಿ ಗುಂಡತ್ರ ಮಾಡ್ಬಿಟ್ಟಿದ್ಲು. ಹೆಂಗೋ ಈಗ ನಿಮ್ಮ ಚಿಕ್ಕವನಿಂದ ಇವತ್ತು ನಮ್ಮ ಮನೆ ಬೆಳ್ಕಾಯ್ತಾ ಕುಂತದೆ, ಆಯ್ತಾ? ನೀನು ಅವನ ಮಾತ ನೀನು ಕಟ್ಕೊಳಕ್ ಹೋಗ್ಬೇಡ ಚಿನ್ನು. ಇನ್ಮೇಲಾರೆ ನೀನು ಅರ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಬಿಡೋದು ನಿನ್ಗೆ ಬಿಟ್ಟಿರೋದು. ನಾವು ಎಲ್ಲಿ ಗಂಟೆ ಅಂತ ಹತ್ತುತ್ತಾರೆ ಏಣಿಗೆ ತಿಕ್ಕವ, ಎಲ್ಲಿ ಗಂಟೆ ತಕ್ಕದು? ಏಣಿ ಎತ್ತೋರ್ಗೆ ಎಲ್ಲಿ ಗಂಟೆ ತಕ್ಕದು ಹೇಳು? ಎಟ್ಕ ಗಂಟೆ ಎತ್ಬೋದು, ಅದಾದ್ಮೇಲೆ ತಕ್ಕದ. ಹಂಗೆ ಏನೋ ಸರಿಯಲ್ಲ ಅಂತ ನಾವು ಎಲ್ಲವ ಹೇಳಿ ಮಾಡಿ ಕರ್ಕ ಬಂದಿವಿ. ಉಳಿಸ್ಕೊಳ್ಳೋದು ಬಿಡೋದು ನಿನ್ನಲ್ಲಿ ಬಿಟ್ಟಿರೋದು.
ಆಯ್ತು ಕಣಜ್ಜಿ, ನಿಜಕ್ಕೂ ನೋಡ್ಕೊಳ್ಳಿ ನೀವೇ. ಈ ಬಾಯಲ್ಲಿ ಮಾತಾಡೋದ್ರೆ ಅದನ್ನ ಗೊತ್ತಾಯ್ಕಿಲ್ಲ. ಇನ್ಮೇಲೆ ಯಾವ ಥರ ಇರ್ತೀನಿ ಅಂದ್ಬಿಟ್ಟು ನಿಮಗೆ ಅರ್ಥ ಆಯ್ತದೆ. ಸುಮ್ಮನಿರಿ. ನಾನು ಯಾವ ಥರ ಇದ್ದು ಇರ್ತೀನಿ ಅನ್ನೋದನ್ನ ನೀವು ಅರ್ಥ ಮಾಡ್ಕೊತೀರಿ. ಸ್ವಲ್ಪ ದಿವಸದಲ್ಲೇ ಗೊತ್ತಾಯ್ತದೆ ಅಲ್ಲವ? ಇಷ್ಟೆಲ್ಲ ಆದ್ಮೇಲೆ ನಾನು ಬದಲಾಗ್ಲಿಲ್ಲ ಅಂದರೆ ನಿಜಕ್ಕೂ ನಾನು ಹೆಣ್ಣಾಗಿ ಏನು ಪ್ರಯೋಜನ, ಏನು ಪ್ರಯೋಜನ ಹೇಳಿ? ಯಾರಿಗೂ ಎರಡನೇ ಅವಕಾಶ ಸಿಗಕ್ಕಿಲ್ಲ ಅಂತದ್ರಲ್ಲಿ ನನಗೆ ಸಿಕ್ಕದೆ. ನಾನು ಅದನ್ನ ಕಳ್ಕೊಂಡನ? ಯಾವುದೇ ಕಾರಣಕ್ಕೂ ಕಳ್ಕೊಳಕ್ಕಿಲ್ಲ ಸುಮ್ಕಿರಿ.
ಆಯಿತು, ಅವನು ಚೆನ್ನಾಗಿರು ಇನ್ಮೇಲೆ. ಅರಿಯ ನಾಳೆಗೆ ಬರ್ತದೆ, ಬಂದಾಗ ಕೇಳ್ದೆ ಹೇಳು. ನಿನ್ನ ಮನ್ಸಿಗೆ ಹೆಂಗೆ ಅನ್ಸೋದು ಹೇಳ್ಬಿಟ್ಟು, ಇನ್ಮೇಲೆ ನೋಡ್ಕೊತೀನಿ ಅಚ್ಚುಕಟ್ಟಾಗಿ, ಚೆನ್ನಾಗಿರ್ತೀನಿ ಅಂತ ಹೇಳು. ಕೇಳಿದ್ರೆ ನಿನ್ನ ಗಂಡವೇ ನಿಮ್ಮ ಅತ್ತೆನೂ ಬರ್ಬೋದು, ನಿಮ್ಮ ಮಾವ ಬರೋದು ಕಾಡೆ ಬಂದು ಮುಂದ್ಗಡೆ ನಾನು ಚೆನ್ನಾಗಿರ್ತೀನಿ, ಇನ್ಮೇಲೆ ಚೆನ್ನಾಗಿ ಬಾಟ ಮಾಡ್ಕೊಬತ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿ ಸೇರ್ಕೊಂಡು ನೆಮ್ಮದಿಯಾಗಿ ಕಾಲ ಕಡೆ ಕಲಿ. ಸುಮ್ಮನೆ ಯಾಕೆ ಇದು ಮಾಡ್ಕೊಂಡಿಯೇ, ಸಂಸಾರ ಹಾಳು ಮಾಡ್ಕೊಂಡಿಯೇ, ಜೀವನ ಹಾಳು ಮಾಡ್ಕೊಂಡಿಯೇ?
ಸರಿ ಕಣಜ್ಜಿ, ಆಯಿತು. ಹ್ಞೂ, ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ. ಈ ಅಪ್ಪನ ಹೆಸರು ಚಿಕ್ಕಮ್ಮ ಪಾಪ ಇಷ್ಟೊಂದು ಪ್ರೀತಿಯಿಂದ ಅಮ್ಮನ ನನ್ನ ಬಿಡ್ಸ್ಕೊ ಬಂದಿದ್ರಿ ನೀವೆಲ್ಲವ. ಹ್ಞೂ, ನಾನು ನಿಮ್ಮ ಋಣ ತೀರ್ಸಕ್ಕಾಗಿಲ್ಲ. ಎಲ್ಲಿ ಸಾಯ ಗಂಟ್ಲು ಜೈಲಲ್ಲಿ ಕೂತ್ಕೋಬೇಕು ಅನ್ಕೊಂಡು ಹೊಸಿ ಯತ್ನೆ ಆಗಿತ್ತಿಲ್ಲ. ಹೆಂಗೋ ನೆಮ್ಮದಿ ಆಯ್ತು ಈಗ.
ಅದೇ ಇನ್ನೊಂದು ನೆನ್ಪಿಟ್ಕೋ, ಯಾವಾಗ ಬೇಕಾದ್ರೂ ನಿನ್ನ ತಿರ್ಗಾ ಜೈಲು ಕಳಿಸ್ಬೋದು. ನಾವೆಲ್ಲ ನಿನ್ ಸೈನು ಹಾಕಿಸ್ಕೊಂಡಿವಿ, ಸರಿಯಾ? ನಾನು ಹಂಗೆ ಹಿಂಗೆ ಅಂತ ಏನು ಇದಾಡಂಗಿಲ್ಲ ನಾನು ಅಂತ ಹೇಳಿದ್ಯಾ ನೀನು? ಲಕ್ಷ್ಮಣವಾಗಿ ಗಂಡ ಹೆಂಡ್ತಿ ಚೆನ್ನಾಗಿರ್ಬೇಕು ನೀವು ಅಷ್ಟೇ, ಇನ್ನೇನು ಬೇಡ. ಇನ್ನೇನು ಇನ್ನೇನು ಕಡ್ದು ಕಟ್ಟೆ ಹಾಕೋನಕ್ಕಿಲ್ಲ ನಿನ್ನ. ಗಂಡ ಹೆಂಡ್ತಿ ನಗ್ನಗಿತ ಚೆನ್ನಾಗಿದ್ರು ಸರಿ. ಗಂಡನ ಕುಟೆ ಅತ್ಲ ಮಕ ಇತ್ಲ ಮಕ ಹಾಕ್ತಂಗೆ ನಗ್ನಗಿತವ ಇತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ನಡಿಯ ಮನ್ಸ ಇಡ್ತಾನೆ ಹೆಂಗೆ ಅನ್ಕೊಂಡು ಸತಮತ್ಕಾರನು ಹಿಡ್ಕೊಂಡು ಹೋದ್ರೆ ಕಾಲು ಉಳ್ತದ? ಹಾಂ, ಇನ್ಮೇಲೆ ಚೆನ್ನಾಗಿರೋದು ಕಲಿ ನೀನು. ಇನ್ನೊಂದ್ಸತಿ ಏಳಸ್ಕ ಕೂಡ್ದು ಅವ್ರ ಕಡೆಯಿಂದ ಒಂದು ದೂರ ಬರ್ಕೂಡ್ದು. ನಿಮ್ಮ ಅಪ್ಪ ಬಿಟ್ಟಾರ ನಿನ್ನ.
ಸರಿ ಅಜ್ಜಿ, ಆಯಿತು. ಹ್ಞೂ, ಇನ್ಮೇಲೆ ಚೆನ್ನಾಗಿರ್ತೀನಿ ಕಣಜ್ಜಿ.
ಹೆಂಗೋ ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಕವ? ಚೆನ್ನಾಗಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.